ತಾಳ್ಮೆ ಅನ್ನೋದು ಬಹಳ ಮುಖ್ಯ. ಹೌದು, ಅದು ಮನುಷ್ಯರೇ ಆಗಿರಲಿ ಅಥವಾ ಪ್ರಾಣಿಗಳೇ ಆಗಿರಲಿ, ತಾಳ್ಮೆಯನ್ನ ಒಂದು ಹಂತದವರೆಗೂ ಸಹಿಸಿಕೊಳ್ಳಬಹುದು. ಆದರೆ ಸರ್ಕಾರಿ ಅಧಿಕಾರಿಗಳ ಎಮ್ಮೆ ಚರ್ಮದ ಧೋರಣೆ ಸಹನೆ ತಾಳ್ಮೆಯ ಕಟ್ಟೆ ಒಡೆದು ತೀವ್ರ ಆಕ್ರೋಶಕ್ಕೆ ಕಾರಣವಾಗಿದೆ.
ಇದಕ್ಕೂ ಹಾಕಿಲ್ಲ, ಲ್ಯಾಪ್ಸ್ ಆಗ್ಯಾವ ಅಂತ ಹೇಳ್ತಾರೆ, ಕೇಳಕ್ಕೆ ಹೋಗೋಣ.
ಹ್ಞೂ.
ಮತ್ತು ಇವತ್ತು ನಾವು ಪದ್ರಿಂದ ಒಂದು ಸಾಲ ತಗೋ ಮಾಡಿದೀವಿ ಎಲ್ಲ ಕಡೆದ. ಅದ್ರ ದುಡ್ಡು ಈ ಸರ್ಕಾರ ತಗೋ ಅನುದಾನ ರೈತರಿಗೆ ಮೋಸ ಮಾಡೋದಕ್ಕೆ ಇದನ್ನ. ಹ್ಞೂ ನಮ್ಮ ಹತ್ರ ದುಡ್ಡಿಲ್ಲ, ನೀವು ಏನೋ ನಮಗೆ ಮಾಡಕ್ಕೆ ಹೋಗ್ಬಾರ್ದು, ಮತ್ತು ನಿಮ್ಮ ದುಡ್ಡು ಬಂದಾಗ ಮಾಡಂತ ಹೇಳಬೇಕು. ಅದು ಸಲುವಾಗಿ ಇದನ್ನ ಮಾಡಕ್ಕೆ ಹಚ್ತಾರೋ ಮತ್ತು ಹಿಂಗೆ ಲ್ಯಾಪ್ಸ್ ಆಗ್ಯಾವ ಅಂತ ಹೇಳ್ಬಿಡ್ತಾರೋ. ಅದು ನಾವು ಐತ್ಲ ಮತ್ತು ಯಾವಂದ್ರೆ ಬೆಳಂಕಿ, ಬೇಳೂರು ಈ ಕಡೆ ಎಲ್ಲ ಮತ್ತು ದುಡ್ಕೋತ ಹೋಗ್ಬೇಕು, ಅವ್ರು ಸಾಲ ಕೊಟ್ಟು ತೋರಿಸ್ಬೇಕು ಆಗೈತೆ ಅಂತ ಹೇಳ್ತಾರೆ. ಅಂತ ನೀವು ಅಧ್ಯಕ್ಷರು ಮೆಂಬರ್ ಹೇಳಿದಂಗೆ ಲ್ಯಾಪ್ಸ್ ಆಗಿದ್ದು ಬಾ ಅಂತಂದ. ಲ್ಯಾಪ್ಸ್ ಆಗಿದ್ದಂದ್ರೆ ಪ್ಲ್ಯಾನ್ ನಂಗೆ ಹೆಂಗೆ ಗೊತ್ತಿಲ್ಲಪ್ಪ ತನ್ನಿ ಲಿಸ್ಟ್ ತೋರಿಸಿದಂಗೆ ಮುಂಜಾನೆ ಏನು ಕೇಳೋಣ ಪಂಚಾಯತಿಗೆ ಹೋಗಿ ಏನಂತಾರೆ ಕೇಳೋಣ ಅಂತ ನಾನು ಕೇಳಿ ಬಂದು ಪಂಚಾಯತಿಗೆ ಬಂದಿದ್ದೀವಿ ಇವತ್ತು.
ನಿಮ್ಮ ಹೆಸರು?
ಹ್ಞೂ ಸತೀಶ್ ಕೊಯ್ಲಿ.
ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಸಂಬರಗಿ ಗ್ರಾಮ ಪಂಚಾಯಿತಿಗೆ ಇಂದು ಎಮ್ಮೆ ಬಂದಿದೆ. ಈ ಎಮ್ಮೆ ನ್ಯಾಯ ಕೇಳಲು ಬಂದಿದ್ದು ಪಂಚಾಯತ್ ಆಡಳಿತ ವ್ಯವಸ್ಥೆಯ ವಿರುದ್ಧ ಸ್ಥಳೀಯರು ಕಿಡಿಕಾರಿದ್ದಾರೆ. ಆಕ್ರೋಶಕ್ಕೆ ಕಾರಣವೇನು ಅಂತೀರಾ? ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸಂಬರಗಿ ಗ್ರಾಮ ಪಂಚಾಯಿತಿಯಿಂದ ನರೇಗಾ ಯೋಜನೆಯಡಿ ಸುಮಾರು ಒಂದು ನೂರ ಮೂವತ್ನಾಲ್ಕು ಶೆಡ್ ಮಂಜೂರು ಮಾಡಲಾಗಿತ್ತು. ಆದರೆ ಪಂಚಾಯತ್ ರಾಜ್ಯ ಇಲಾಖೆ ಇಂಜಿನಿಯರ್ ಶಂಕರ್ ಶಾಸ್ತ್ರಿ ಅವರಿಂದ ಮಂಜೂರಾದ ದನಗಳ ಶೆಡ್ ರದ್ದು ಮಾಡಲಾಗಿದೆ. ಮಂಜೂರಾದ ಶೆಡ್ ಪ್ರಕ್ರಿಯೆ ಕೈಗೊಳ್ಳದೆ ನಿರ್ಲಕ್ಷಿಸಲಾಗಿದೆ ಎಂದು ರೈತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹೆಚ್ಚಿನ ಸುದ್ದಿಗಳಿಗಾಗಿ ನೋಡ್ತಾ ಇರಿ kannada nine news. Panchayat ಕಚೇರಿಯ ಒಳಗೆ ಎಮ್ಮೆ ಕಟ್ಟಿ ತಮ್ಮ ಸಿಟ್ಟು ಹೊರಹಾಕಿದ್ದಾರೆ.
ಹ್ಞೂ.
ಹಾಕಿದ ಬಳಿಕ ಇಂಜಿನಿಯರ್ ಸೇವ್ ಮಾಡು ಅಂತಿದ್ದು, ಸೇವ್ ಮಾಡಿಲ್ಲ ಅದು.
ಒಂದು ಒಂದುನೂರ ಮೂವತ್ತು ರೀ.
ಹಾಂ, ಅದ್ರೊಳಗೆ ನಾವು ಎಷ್ಟು ಎನ್ ಎಮ್ ಆರ್ ಹಾಕಿದ್ವಿ ಟೋಟಲ್?
ಹ್ಞೂ.
ಐದು. ಐದು.
ಹ್ಞೂ. ಏನು?
ಅದು ಪ್ಲ್ಯಾನ ಲೇಟಾಗಿ ಬತ್ತರ್ಲ.
ಎಲ್ಲಿಂದ ರೀ?
ಅದ ಮುಂದೆ ಇವು ಇವು ಬರುವಂದ ಒಂದು ನಾಲ್ಕು ದಿವಸ ಜಾತ್ರೆ ಅಂತೇಳಿ ಸುಟ್ಟಿ ಮಾಡಿದ
ಹ್ಞೂ. ಈಗ ಇಂಜಿನಿಯರ್ಗಳು ಕೆಲಸ ನಿಮ್ಮ
ಅನ್ನೋದ್ಲೆ. ಹ್ಞೂ.
ರೈತರಿಗೆ ಅಪ್ರೂವಲ್ ಆಗಿದ್ದು ಶೇಡ್ಗಳು ಅವ್ರದ್ದು ಎನ್ ಎಮ್ ಆರ್ ಹಾಕಿತ್ತು, ಅದನ್ನು ಜೀರೋ ಮಾಡಿದ್ದಾರೆ.
ಹ್ಞೂ.
ಆ ಬಿಲ್ ಬಂದಿಲ್ಲ, ಈಗ ಲ್ಯಾಪ್ಸ್ ಆಗೈತೆ ಅಂತ ಹೇಳಕತ್ತಿದ್ದಾರೆ. ಅದಕ್ಕೆ ಫೈಲ್ ರೆಡಿ ಮಾಡಿದ್ದಾರೆ, ಎಲ್ಲ ರೆಡಿ ಮಾಡಿದ್ದಾರೆ ಅವರು. ಇಲ್ಲಿ ಅವರು ತೋರಿಸಿದ್ದಾರೆ, ಬಿಲ್ ಹಾಕಿದ್ದು ಸಹಿತ ಇದು ಐತ್ರಿ.
ಹ್ಞೂ.
ಇದು ರೈತರು ಈಗ ಏನು ಮಾಡಿದಾರೆ, ಮಂಜೂರಿಗೆ ಯಾವ ಅಪ್ರೂವಲ್ಗೆ ಯಾವ ಹಣ ಅವರು ಕಟ್ಕೊಂಡಿದ್ದಾರೆ, ಸಾಲ ಮಾಡಿ ಅಲ್ಲಿ ಇಲ್ಲಿ ಏನ್ರಿ ಮಾಡಿದಾರೆ ಕಟ್ಕೊಂಡಿದ್ದಾರೆ. ಅವ್ರ ಬಿಲ್ ಬರಲ್ಲ, ಅವ್ರ ದಿನ ಕಳೀತಾರೆ, ನೀವು ಇಲ್ರಿ ಕಳಿಬೇಕೇನಿಲ್ರಿ. ಈಗ ಅವರು ಲ್ಯಾಪ್ಸ್ ಆಗಿದಾವ ಅಂದ್ರೆ ಅವ್ರ ದಿನ ಹೆಂಗೆ ಕಳೀದ್ರಿ? ಈಗ ಅವ್ರ ದನಗಳು ಕಟ್ಲಾಕ ಆಸರೆ ಆಯ್ತ್ರಿ, ಅವ್ರು ಸ್ವಂತ ಮಾಡ್ಕೊಂಡ್ರಿ. ಗೌರ್ಮೆಂಟ್ ಈ ಸರ್ಕಾರದಿಂದ ಬಂದಂತ ಅನುದಾನ ಏನ ಇವ್ರಿಗೆ ಮುಟ್ಟಿಲ್ರಿ, ಅದು ಮುಟ್ಬೇಕ್ರಿ. ಈಗ ಲ್ಯಾಪ್ಸ್ ಆಗೈತೆ ಅಂದ್ರೆ ಅವ್ರು ಎಲ್ಲಿ ಹೋಗ್ಬೇಕ್ರಿ, ಯಾರಿಗೆ ಕೇಳ್ಬೇಕ್ರಿ? ಲಿಸ್ಟ್ ಕೊಟ್ಟಿಲ್ರಿ ಅವ್ರು.
ಹೆಚ್ಚಿನ ಸುದ್ದಿಗಳಿಗಾಗಿ ನೋಡ್ತಾ ಇರಿ kannada nine news.